ಕವಿತೆ ಕಟ್ಟೋಣ. ಪವರ್ ಸ್ಟಾರ್ ಅಪ್ಪು, ನಮ್ಮ ಮನದಲ್ಲಿ ಇರುವಂಥ ಅಪ್ಪು, ನಮಗೆ ಇಷ್ಟವಾಗಿರುವ ಅಪ್ಪು, ಮರಳಿ ಬಾ ಅಪ್ಪು. ಪೆನ್ನು ಪೆನ್ನೆ ಪೆನ್ನೆ ಕೆಂಪು ಪೆನ್ನೆ, ಮಿಸ್ಸಿಗೆ ಸಿಕ್ಕರೆ ನಮಗೆ ಬರುತ್ತೆ ಸೊನ್ನೆ. ಬಂತಪ್ಪ ಬಂತು ಮಳೆಕಾಲ, ಮನೆಯಲ್ಲಿರುವ ಈ ಕಾಲ, ಹಸಿರು ಚಿಗುರುವ ಈ ಕಾಲ. ಅಪ್ಪ ಅಪ್ಪ ನನ್ನಪ್ಪ, ಮಗ್ಗಿಯನ್ನು ಕಲಿಸಪ್ಪ, ಕೇಳಿದ್ದನ್ನು ಕೊಡಿಸುವ ಅಪ್ಪ, ನನ್ನ ಪ್ರೀತಿಯ ಅಪ್ಪ.
ಕವಿತೆ ಕಟ್ಟೋಣ. ಓ ನನ್ನ ಪುಸ್ತಕ, ನಾನು ಬರೆಯುವಂಥ ಪುಸ್ತಕ, ನಾನು ಬ್ಯಾಗಿನಲ್ಲಿ ಹಿಡಿದುಕೊಳ್ಳುವ ಪುಸ್ತಕ. ಏಳನೇ ತರಗತಿ ಪದ್ಯ, ನಮಗೆ ಇಷ್ಟವಾದ ಪದ್ಯ, ಎಲ್ಲರೂ ಕಲಿಯುವ ಪದ್ಯ, ನಮ್ ನಮಗೆ ಕಂಠಪಾಠ ಆಗುವ ಪದ್ಯ. ಬಂತಪ್ಪ ಬಂತು ಬೇಸಿಗೆ ಕಾಲ, ಶಾಲೆಗೆ ರಜೆ ಕೊಡುವ ಈ ಕಾಲ, ಕೋಗಿಲ ಕೂಗುವ ಈ ಕಾಲ, ಮಾವು ಚಿಗುರುವ ಈ ಕಾಲ. ಅಮ್ಮ ಅಮ್ಮ ನನ್ನಮ್ಮ, ಅ ಆ ಇ ಕಲಿಸಮ್ಮ, ಬಿದ್ದಾಗ ಎಬ್ಬಿಸುವಂತಮ್ಮ, ಗೆಳತಿಯಾಗಿರುವಂತೆ ಅಮ್ಮ, ನನ್ನ ಪ್ರೀತಿಯ ಅಮ್ಮ.
ಕವಿತೆ ಕಟ್ಟೋಣ. ನನ್ನಪ್ಪ ನನ್ನಪ್ಪ, ನಾನು ಏನು ಕೇಳಿದರೂ ತರುವೆನಪ್ಪ, ಎಂದಿಗೂ ಇಲ್ಲ ಅಂದಿಲ್ಲಪ್ಪ, ನನ್ನ ಹೀರೋ ನೀನೇ ಅಪ್ಪ.
ಕವಿತೆ ಕಟ್ಟೋಣ. ಹಸುವಿಗೆ ಕರು ಚಂದ, ನವಿಲಿಗೆ ನಾಟ್ಯ ಚಂದ, ತಾಯಿಗೆ ಮಗು ಚಂದ. Deepavali is lightful, Holi is a colourful, my school powerful. Rose rose is red, sugar is sweet, my teacher is great.